ಆಚರಣೆ ಮಾಡಲಾಗ್ತದೆ. ಅದೇ ನಿಟ್ಟಿನಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಮಾರುತಿ ಸಭಾ ಭವನದಲ್ಲಿ ಆಯೋಜನೆ ಮಾಡಲಾಗಿದ್ದು, ಶಾಲಾ ವಿದ್ಯಾರ್ಥಿಗಳು ವಿವಿಧ ವೇಷಭೂಷಣಗಳನ್ನು ತೊಟ್ಟು ನೃತ್ಯ ಮಾಡಿ ನೆರೆದಿದ್ದ ಜನರನ್ನ ರಂಜಿಸಿದ್ರು. ಇನ್ನು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನಿಲಕ್ಷ್ಮಯ್ಯ ಮಾತನಾಡಿ, ವಿದ್ಯಾರ್ಥಿಗಳು ಕೇವಲ ಪಠ್ಯಪುಸ್ತಕಗಳಿಗೆ ಸೀಮಿತರಾಗಬಾರದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಕ್ರೀಡೆಗಳಲ್ಲಿಯೂ ಸಹ ಭಾಗಿಯಾಗಬೇಕು. ವಿಶೇಷವಾಗಿ ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂಚೂಣಿಯಲ್ಲಿರಬೇಕು. ಇತ್ತೀಚಿನ ದಿನಗಳಲ್ಲಿ ಪ್ರತಿ ಕ್ಷೇತ್ರದಲ್ಲಿಯೂ ಸಹ ಮಹಿಳೆಯರು ಹಾಗೂ ಹೆಣ್ಣು ಮಕ್ಕಳು ಮುಂಚೂಣಿಯಲ್ಲಿದ್ದಾರೆ. ಹೆಣ್ಣೊಂದು ಕಲಿತ್ರೆ ಶಾಲೆಯೊಂದು ತೆರೆದಂತೆ ಅಂತಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ನ ಜೊತೆ ಹಾಗೂ ಟಿವಿಯ ಜೊತೆ ಹೆಚ್ಚು ಕಾಲ ಕಳೀತಿದ್ದಾರೆ. ಪೋಷಕರು ಇದರ ಕಡೆ ಗಮನ ಹರಿಸಬೇಕು. ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಹೊರತುಪಡಿಸಿ ಮೊಬೈಲ್ ಅನ್ನ ವಿದ್ಯಾರ್ಥಿಗಳಿಗೆ ನೀಡಬಾರದು ಅಂದ್ರು. ಇನ್ನು ಇದೇ ಸಂದರ್ಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿದ್ದಂತಹ ವಿದ್ಯಾರ್ಥಿಗಳಿಗೆ ಮೆಡಲ್ ಹಾಗೂ ಶೀಲ್ಡ್ಗಳನ್ನು ನೀಡಿ ಗ್ಲೋಬಲ್ ಎಜುಕೇಶನಲ್ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರು ಪಿಎನ್ ನಾಗೇಶ್ ಗೌರವಿಸಿದ್ರು.
ಏನು ಗ್ಲೋಬಲ್ ಎಜುಕೇಶನ್ ಸ್ಕೂಲ್ನಲ್ಲಿ ವಾರ್ಷಿಕೋತ್ಸವನ್ನ ಬಹಳ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಸಮಾರಂಭ ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆ ಮತ್ತು ಅವರಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನು ಈ ಒಂದು ವೇದಿಕೆಯ ಮೇಲೆ ವ್ಯಕ್ತಪಡಿಸಲು ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಈ ಒಂದು ವೇದಿಕೆ ಆಗಿರ್ತಕ್ಕಂಥದ್ದು. ಸೊ ಇವತ್ತು ಎಲ್ಲ ಮಕ್ಕಳಿಗೆ ಏನು ಗ್ಲೋಬಲ್ ಎಜುಕೇಶನಲ್ ಸ್ಕೂಲ್ನವರು ಉತ್ತಮವಾದಂಥ ಸಿಬ್ಬಂದಿ ಹೊಂದಿದ್ದು ಮಕ್ಕಳಿಗೆ ಉತ್ತಮವಾದಂಥ ಒಂದು ಶಿಕ್ಷಣವನ್ನ ಕೊಡ್ತಾ ಬಂದಿದ್ದಾರೆ. ಸೊ ಇಲ್ಲಿ ಒಂದರಿಂದ ಒಂದರಿಂದ ಎಂಟನೇ ತರಗತಿವರೆಗೆ ಇದೆ. ಮುಂದಿನ ವರ್ಷ ಮುಂದಿನ ವರ್ಷ ನೈನ್ತ್ ಮತ್ತು ಹತ್ತನೇ ತರಗತಿಯ ತರಗತಿಗೆ ಪ್ರವೇಶವನ್ನ ಕೊಡಲಿದ್ದಾರೆ. ತಮ್ಮ ಒಂದು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಬಹಳ ಕಾಳಜಿಯಿಂದ ಏನು ಸರ್ಕಾರದ ಒಂದು ಸುತ್ತೋಲೆ ಇದೆ, ಮಕ್ಕಳಿಗೆ ಯಾವ ರೀತಿಯಾದಂಥ ಶಿಕ್ಷಣವನ್ನ ಕೊಡಬೇಕು, ಆ ನಿಟ್ಟಿನಲ್ಲಿ ಅವರು ಗುಣಾತ್ಮಕ ಶಿಕ್ಷಣವನ್ನ ಕೊಡುವಲ್ಲಿ ಎಲ್ಲ ಶಿಕ್ಷಕರು ಪ್ರಮುಖವಾದಂಥ ಒಂದು ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಮತ್ತೆ ತಮ್ಮ ಮಕ್ಕಳಿಗೆ ಬೇಕಾದಂಥ ಒಂದು ಕಲಿಕೆ ಬೋಧನೆಯನ್ನ ಮಾಡ್ತಾ ಇದ್ದಾರೆ. ತಾವೆಲ್ಲ ಪೋಷಕರು ಏನು ಬಂದಿದ್ದೀರಿ, ಸೊ ಮಕ್ಕಳು ಶಾಲೆಗೆ ಬಂದ ಬೆಳಗ್ಗೆಯಿಂದ ಸಂಜೆವರೆಗೆ ಅವರು ಶಾಲೆಯಲ್ಲಿ ಕಲೀತಾರೆ. ಅದಾದ ನಂತರ ತಮ್ಮ ಮಕ್ಕಳು ಮನೆಗಳಲ್ಲಿ ಇರ್ತಾರೆ. ಏನಿವತ್ತು ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಏನು ಹೇಳ್ತೀವಿ, ತಾವೆಲ್ಲರೂ ಮನೆಗಳಲ್ಲಿ ತಮ್ಮ ಮಕ್ಕಳು ಶಿಕ್ಷಣವನ್ನ ಯಾವ ರೀತಿ ಪಡೀತಾ ಇದ್ದಾರೆ, ಅವರು ಶಿಕ್ಷಣದಲ್ಲಿ ಹೇಗೆ ಕಲಿತಾ ಇದ್ದಾರೆ ಮತ್ತು ಯಾವ ಹಂತದಲ್ಲಿದ್ದಾರೆ, ಅದನ್ನೆಲ್ಲ ತಾವು ಪೋಷಕರು ತಮ್ಮ ಮಕ್ಕಳ ಬಗ್ಗೆ ಮನೆಗಳಲ್ಲಿ ಹೆಚ್ಚಿನ ಗಮನವನ್ನ ಹರಿಸಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ತಾವೆಲ್ಲ ತಮ್ಮ ಮಕ್ಕಳು ಮುಂದೆ ಒಳ್ಳೆಯ ಒಂದು ವಿದ್ಯಾರ್ಥಿಗಳಾಗಬೇಕು, ಒಳ್ಳೆಯ ವಿದ್ಯಾಭ್ಯಾಸವನ್ನ ಪಡ್ಕೊಂಡು ಉನ್ನತವಾದಂಥ ಹುದ್ದೆಗಳಿಗೆ ಹೋಗ್ಬೇಕು, ಒಳ್ಳೊಳ್ಳೆ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂತ ಏನು ತಾವೆಲ್ಲ ಪೋಷಕರು ಕನಸನ್ನ ಕಟ್ಕೊಂಡಿದ್ದೀರಿ, ತಮ್ಮ ಒಂದು ಆಸೆ ಆಕಾಂಕ್ಷೆಗಳೇನಿದೆ ಅದನ್ನೆಲ್ಲ ಈಡೇರೋದಕ್ಕೋಸ್ಕರ ಈ ಶಾಲೆಯಲ್ಲಿ ಒಂದು ಗುಣಾತ್ಮಕವಾದ ಶಿಕ್ಷಣವನ್ನ ಕೊಡ್ತಾ ಇದೆ. ಸೊ ಅದೇ ರೀತಿ ಶಾಲೆಯ ಒಂದು ಶಿಕ್ಷಕರು ಸಹ ಬದ್ಧತೆಯಿಂದ ಮಕ್ಕಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಅವರ ಒಂದು ಮಾನಸಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಆ ಮಕ್ಕಳ ಮನೋಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಶಿಕ್ಷಕರು ಉತ್ತಮವಾಗಿ ಬೋಧನೆಯನ್ನ ಮಾಡಬೇಕಾಗ್ತದೆ. ಶಿಕ್ಷಕರಿಗೆ ಗೊತ್ತಿರ್ತದೆ ತಮ್ಮ ಮಗು ಯಾವ ಹಂತದಲ್ಲಿದೆ, ಆ ಮಗು ಏನು ಹಿಂದುಳಿದಿದ್ದಾನೆ, ಅವ್ರಿಗೆ ಏನು ಕಲಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅದನ್ನ ಗುರುತಿಸಿ ಶಿಕ್ಷಕರು ಅವರಿಗೆ ಬೋಧನೆಯನ್ನ ಮಾಡುವಂತ ಮುಖ್ಯವಾದಂಥ ಜವಾಬ್ದಾರಿ ಶಿಕ್ಷಕರ ಮೇಲೆ ಇರ್ತದೆ. ಹಾಗೆಯೇ ತಾವು ಅಷ್ಟೇ ಪೋಷಕರು ತಮ್ಮ ಮಕ್ಕಳು ಯಾವ ಮುಂದಿನ ಒಂದು ದಿನಗಳಲ್ಲಿ ಮುಂದೆ ಇನ್ನೂ ಉನ್ನತ ವ್ಯಾಸಕ್ಕೆ ಹೋದಾಗ, ಹತ್ತನೇ ತರಗತಿ ಒಂಬತ್ತನೇ ತರಗತಿ ಪಾಸ್ ಆದಾಗ ಮುಂದಿನ ಒಂದು ದಿನಗಳಲ್ಲಿ ಕಾಲೇಜಿಗೆ ಹೋಗುವಂಥ ಸಂದರ್ಭದಲ್ಲಿ ಅವರ ಒಂದು ಮಕ್ಕಳು ಯಾವ ಒಂದು ಆಸಕ್ತಿಯನ್ನು ವಹಿಸ್ತಾರೆ, ಅವ್ರಿಗೆ ಯಾವ ಸಬ್ಜೆಕ್ಟಲ್ಲಿ ಓದೋದಕ್ಕೆ ಆಸಕ್ತಿ ಇದೆ, ಆ ಆಸಕ್ತಿಯನ್ನ ತಾವೆಲ್ಲ ಗಮನಿಸಿ ಅವರಿಗೆ ಪ್ರೋತ್ಸಾಹವನ್ನು ಕೊಡಬೇಕಾಗ್ತದೆ. ಸೊ ಎಲ್ಲ ಪೋಷಕರಿಗೂ ತಮ್ಮ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಮತ್ತೆ ಬೇರೆ ಬೇರೆ ಉನ್ನತವಾದಂಥ ಹುದ್ದೆಗಳಿಗೆ ಹೋಗ್ಬೇಕು ಅಂತ ಪ್ರತಿಯೊಬ್ಬರಿಗೂ ಅದು ಆಸೆ ಇರುತ್ತೆ. ಆದರೆ ತಮ್ಮ ಮಕ್ಕಳು ಅವರಿಗೆ ಆಸಕ್ತಿ ಇಲ್ಲದೆ ಇದ್ರೆ ಅವರು ಬೇರೆ ಯಾವುದೋ ಕ್ಷೇತ್ರದಲ್ಲಿ ಇರ್ಬೋದು, ಅಥವಾ ವಕೀಲರಾಗ್ತೀನಿ ಅಂತಾರೆ, ಅಥವಾ ಶಿಕ್ಷಕರಾಗ್ತೀನಿ ಅಂತಾರೆ, ಅಥವಾ ಡಾಕ್ಟರ್ ಆಗ್ತೀನಿ ಅಂತಾರೆ, ಅವ್ರು ಇಂಜಿನಿಯರ್ ಆಗ್ತೀನಿ ಅಂತಾರೆ, ಅಥವಾ ನಾನು ಟೀಚರ್ ಆಗ್ತೀನಿ, ನಾನು ಡಾಕ್ಟರ್ ಹುದ್ದೆಗೆ ಹೋಗಲ್ಲ ಅಂತಾರೆ. ಅದನ್ನೆಲ್ಲ ತಾವು ಗಮನಿಸ್ಕೊಂಡು ಅವರ ಒಂದು ಆಸಕ್ತಿ ಅಭಿವೃದ್ಧಿಗೆ ತಕ್ಕಂತೆ ಪೋಷಕರು ಅವರನ್ನ ಪ್ರೋತ್ಸಾಹಿಸಬೇಕಾಗ್ತದೆ. ಈಗ ನಾವು ಕೆಲವು ಕಡೆ ಎಲ್ಲ ನೋಡಿದಾಗ ಸುಮ್ಮನೆ ಕೆಲವರು ಅವ್ರು ಓದೋದಕ್ಕೆ, ಈಗ ಉದಾಹರಣೆಗೆ ಮೆಡಿಕಲ್ ಓದೋದಕ್ಕೆ ಅವ್ರಿಗೆ ಆಸಕ್ತಿ ಇರಲ್ಲ, ಆದರೂ ಅವ್ರ ಹತ್ರ ಹಣ ಇರುತ್ತೆ, ಹಣವನ್ನು ಕೊಟ್ಟು ಬಲವಂತಕ್ಕೆ ಸೀಟನ್ನು ಕೊಟ್ಟು ಕೊಡಿಸಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮತ್ತೆ ಕೊನೆಗೆ ಪೋಷಕರೇ ಅದರ ಬಗ್ಗೆ ಒಂದು ಪಶ್ಚಾತ್ತಾಪವನ್ನು ಆದ್ದರಿಂದ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ತಮ್ಮ ಮಕ್ಕಳ ಬಗ್ಗೆ, ಒಂದು ಅವರ ಶಿಕ್ಷಣದ ಬಗ್ಗೆ, ಅವರಿಗೆ ಯಾವ ವಿಷಯದಲ್ಲಿ ಆಸಕ್ತಿ ಇರುತ್ತೋ ಆ ಆಸಕ್ತಿಗೆ ಅನುಗುಣವಾಗಿ ತಾವೆಲ್ಲರೂ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಮತ್ತು ಸಹಕಾರವನ್ನು ನೀಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ಎಲ್ಲ ಪೋಷಕರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ.